साहब की दूर करो दीन, लाल साहब की दूर करो दीन।
ತಗೊಂಡು
ಹೇಳ್ರಿ.
ಆ ಚೇರ್ ತೆಗಿ ಅಂತೇಳಿ.
ತಕ ಎಂತ ಹೇಳ್ರಿ.
ಈ ಮುಧೋಳ ಕಡೆದ ಒಬ್ಬ ಬಿಜಾಪುರದಾಗಿದ್ದ ಬಂದನು
ಹ್ಞೂ ರೀ. ಯಾರು ಅವ್ರು ಏನು ತಿಂದಾರೆ ಹೇಳ್ರಿ.
ತಮ್ಮಲ್ಲಿ.
ಹೇಳ್ರಿ ಸರ್.
ಎಲ್ಲ ಏನು ಮಾಡೋದು ಮಾಡಿ
ಹ್ಞೂ
ಆಗಬಾರ್ದಾಗಿ ಎಲ್ಲ ಕಳ್ಕೊಂಡು ಸಾಲ ಬಸ್ಟಾಗಿ
ಹ್ಞೂ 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 ರೀ.
ಈಗವ
ಹೇಳ್ರಿ.
ಏನು ಕೇಳಕ್ಕೆ ಬಂದನು?
ಹ್ಞೂ
ಮಕ್ಕಳ ಶಾಲೆ ಭವಿಷ್ಯ,
ಹ್ಞೂ ರೀ.
ಮಕ್ಕಳನ್ನ ಶಾಲೆ ಕಲಿಸ್ಬೇಕು, ಅವ್ರು ಶಾಣ್ಯಾರಾಗಬೇಕು, ಅವ್ರು ಚಲೋ ಆಗ್ಬೇಕು,
ಹ್ಞೂ
ನಮ್ಮ ಸಂಸಾರ
ಹ್ಞೂ ರೀ.
ಚಂದಾಗ ನಡಿಬೇಕು.
ಆಶೀರ್ವಾದ ಮಾಡ್ರಿ. ಮತ್ತೆ ಅದು ಮಕ್ಕಳ ಒಂದು ಆಸ್ತಿ ಇದ್ದಾಗ.
ಅವ್ರು ಹೇಳ
ಹೇಳ್ರಿ.
ಏನು ಮಾಡಬೇಕು ಅನ್ನೋದು ಕೆಬ್ಬಣದು ಕೂಡ ಆಡಬೇಡನ್ನ,
ಹ್ಞೂ ರೀ.
ವಾಣ ಅನ್ನೋದು
ಹ್ಞೂ ರೀ.
ಅವಾಗ
ಹ್ಞೂ ರೀ.
ಓಮಿಲ್ಲ.
ಸಾಹೇಬ್ರ. ಹ್ಞೂ ಹ್ಞೂ ಹೇಳ್ರಿ.
ಅವನ್ನ
ಹ್ಞೂ ರೀ.
ಹೋಟೆಲ್ ಮಾಡ್ಬೇಕಂತೇಳಿ ಒಂದು ಗಾಡಿ ತೊಗೊಂಬಂದು ಗಪ್ಪನ ತರ್ಬ್ಯಾನ.
ಹ್ಞೂ ರೀ.
ನನ್ನ ಬುದ್ಧಿ ನಂಬಿಕೊಂಡು
ಹ್ಞೂ ರೀ.
ಅದ ಹೋಟೆಲ್ ಚಾಲು ಮಾಡು,
ಅಷ್ಟು ಮಾಡಿರಿ. ಅಜ್ಜರ ಆಯ್ತು.
ಚಲೋ ಮಾಡು.
ಹ್ಞೂ
ನೀವು ಯಾರು ತಗೊಳ್ಳಿ ತೊಗೊಂಡು ಅನ್ಕೋ.
ಹ್ಞೂ ರೀ.
ಏನು ಬಿಜಾಪುರದಾಗ ಮಾಡಿಯೋ ಏನು ಧಾರವಾಡದಾಗ ಮಾಡಿ,
ಎಲ್ಲಿ ಆಶೀರ್ವಾದ ಮಾಡಿದ್ರೆ ಮಾಡಿ.
ಎಲ್ಲಿ ಆದಾಗ ಮಾಡ ನೀನು, ಒಟ್ಟು ಹೋಟೆಲ್ ಮಾಡು.
ಹೋಟೆಲ್ ಮಾಡಿ.
ಅದಕ್ಕೆ ನೀವು ಎಲ್ಲಿ ಮಾಡಿದ್ರು ಆ ಹೋಟೆಲ್ನಿಂದ ನೀನು ಹೌದಾಗಬೇಕು. ಈ ಹೆಬ್ಬಳ್ಳಿ ಅಜ್ಜನಿಂದ, ಈ ಹೆಬ್ಬಳ್ಳಿ ಅಜ್ಜನ ಬೂದಿ ನಂಬಕು, ಐದು ಅಮಾಸಿ ದರ್ಗಾ ಹತ್ಬೇಕು. ಆ ಥರ ಮಾಡ. ನಾ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತೀನಿ. ಅದು ಯಾಕೆ ನೆಡುದಿಲ್ಲ ನೋಡ್ತೀನಿ.
ಎಷ್ಟು ಮಾಡಿರಿ?
ಪ್ರಸಾದ ಕೊಡು.
ಹ್ಞೂ ರೀ. ತಿಳ್ಕೊಂಡ್ರೆ
ಈ ಧಾರವಾಡದಾಗಿದ್ದ
ಯಜಮಾನ್ರಿ? ತಿಳ್ಕೊಂಡ್ರೆ? ಹ್ಞೂ, ಕುಂದ್ರಿ ಕುಂದ್ರಿ. ಧಾರವಾಡ.
ಒಂದು ಧಾರವಾಡ,
ಹ್ಞೂ, ಧಾರವಾಡ.
ಧಾರವಾಡ ಅಲ್ಲಪ್ಪ, ಧಾರವಾಡ.
ಕದಡಿ ಧಾರವಾಡ.
ಆ ಹುಡುಗಿ ಏನ
ಹ್ಞೂ
ತಗೊಂಡ್ಬಂದಾರ,
ಹ್ಞೂ
ಆ ಹುಡುಗಿ ಹೇಳಪ್ಪ ಅವ್ರಿಗೆ,
ಹ್ಞೂ ಹ್ಞೂ ರೀ.
ಯಾವುದೂ ಅಲ್ಲದೆ
ಹ್ಞೂ ರೀ.
ಒಂದು ಗಂಡ ಗಾಳಿ ಕುಡಿ,
ಹ್ಞೂ ರೀ.
ಅದು ಅಮಾಸಿ ದಿವಸ
ಹ್ಞೂ ಹ್ಞೂ
ಕೂಡೈತಿ. ಇವರು ದವಾಖಾನೆ ದವಾಖಾನೆ ಅಂತ ಅಡ್ಡಾಡ.
ಹ್ಞೂ.
ಅದು ಈಗ ನಾನು ಇಲ್ಲಿ ಬಂದಿಲ್ಲ, ಅದು ನನ್ನ ಗದ್ದಿಗೆ
ಬಂದಿದ್ದ ಸಿಗ್ತೈತೆ ರೀ.
ತಪ್ಸೈತಿ.
ಹಾಂ.
ದರ್ಗಾಕ್ಕೆ ಬಾ ಅನ್ನ.
ಹ್ಞೂ ರೀ.
ಹೆಬ್ಬಳ್ಳಿಗೆ 21 ದಿವಸ ಮೂಕ್ ನೀರು ಮಾಡ್ಬೇಕು.
ಹ್ಞೂ ರೀ, ಹೇಳ್ತೇನೆ. ಯಾರು ಬಂದಾರ ಯಜಮಾನ್ರು?
ಹಾಂ, ನಾವು ಅದು.
ಎದ್ದು ನಿಂದ್ರ. ಆಯ್ತು.
ಮೂಕ್ ನೀರು
ಹ್ಞೂ.
ಆಕೆ ಆರಾಮಾಗಿಂದ ಆಕಿ ಮನೆಗೆ ಕಳ್ಸು.
ಹ್ಞೂ, ಯಾಕೆ ಹೋಗ್ಬೇಕು?
ಈಗೆಲ್ಲ ಆರಾಮಾಗತ್ತೆ. ಅದು ಮೂಕ್ನ್ಯಾಗ ಮಾಡಬೇಕು. ಅಜ್ಜಾರ ಹೇಳ್ಯಾರ, ಕಟ್ಟ ಪದ್ಧತಿ ಹೇಳ್ತಾರೆ ಅಜ್ಜಾರ ಬರ್ತಾರೆ.
ಯಾವ ದವಾಖಾನಿಗೂ ಹೋಗ್ಬಾರ್ದು.
ದವಾಖಾನೆಗೆ ಹೋಗಾಗಿಲ್ಲ.
ನನ್ನ ಬೂದಿ ನಂಬಕು, ನಡ್ಕೋ.
ಹ್ಞೂ.
ಗುಳ್ಗಿ ಪಳ್ಗಿ ಏನೋ ಬೇಡ.
ಬೇಡ.
ಪ್ರಸಾದ ಕೊಡು.
ಹ್ಞೂ ಸರಿ.
ಯಾಕರ ಇಸ್ಕೊ.
ಹ್ಞೂ ಸರಿ. ಹಾಂ, ಕಟ್ಟ ಅಜ್ಜ ತಡ ಬಂದಿಂದ ವಿಚಾರ ಮಾಡೋಣಂತ.
ಹ್ಞೂ ಹ್ಞೂ.
ಕುಂದ್ರು.
ಕಮಲ್.
ಯಾರು?
ಏ ಕದಡಿ,
ಕದಡಿ.
ನೀನು
ಎದ್ದು ನಿಂದ್ರು ಕದಡಿ.
ನೀ ಹೇಳ.
ಇದು ಹೆಬ್ಬಳ್ಳಿ ಅಜ್ಜನ, ಹೆಬ್ಬಳ್ಳಿ ಅಜ್ಜಗೆ ದುಡ್ಕೊಳಕ್ಕೆ ಸೇವೆ ಮಾಡಕತ್ತಿಯಲ್ಲ,
ಹ್ಞೂ.
ನನ್ನಿಂದ
ಹ್ಞೂ.
ಏನ ಆಗಲಾರದ ಪ್ರಶ್ನೆ, ಆಗಲಾರದ ಕೆಲಸ ಐತಿ, ಅದನ್ನು ಪಡ್ಕೋಬೇಕಾದ್ರೆ
ಹ್ಞೂ. ಹ್ಞೂ.
ದುಡಿಬೇಕು. ನಾನು
ಹ್ಞೂ.
ಹೆಂಗೆ ದುಡಿಬೇಕು? ಪ್ರತಿ ಅಮಾವಾಸ್ಯೆ,
ಹ್ಞೂ.
ಪ್ರತಿ ರವಿವಾರ ದಿವಸ ಇಲ್ಲಿ ಬಂದು ಸೇವೆ ಮಾಡು.
ಹ್ಞೂ. ಹೇಳ್ತೀನಿ, ಮಾಡ್ತೇನೆ.
ಅಂದ್ರೆ ನಾವು ನಿನ್ನ ನಿಂದಿರ್ತೀನಿ,
ಹ್ಞೂ.
ಅದು ಏನು ಆಗಲಾರದು ಆಕ್ಕೈತೋ ಬಿಡ್ತೈತಿ ಅಷ್ಟೋ ನಾನು ಪರೀಕ್ಷೆ ಮಾಡ್ಬೇಕು.
ಮಾಡ್ತೀನಿ ಅದು ಸೇವೆ ಮಾಡ್ತೇನೆ.
ಕೊಡೋ
ಮಾಡ್ತೀರಾ?
ಮಾಡ್ತೇನೆ ರೀ.
ಥೋಡೆ.
ಪ್ರತಿ ಐತಾರ
ಹ್ಞೂ.
ಅಮಾಸಿ.
ಒಂದು ಐತಾರ ತಪ್ಪ
ಸರಿ ಸರ್.
ಮಾಡ್ಕೊಂತ ಹೋಗು.
ಹ್ಞೂ.
ಅದನ್ನು ಏನೇನು ಮಾಡ್ತೀನಿ, ಏನೇನು ಪವಾಡ ಮಾಡಿ ತೋರಿಸ್ತೀನಿ ಅನ್ನೋದು
ಆಯ್ತು.
ಪ್ರಸಾದ ಕೊಡು.
ಕುಂದ್ರ.
ಈ ಧಾರವಾಡದವರು ಅಳಿಯನ್ನ ಮಗಳ ಕರ್ಕೊಂಬಂದಾರ
ಹ್ಞೂ.
ರಮಣಿ.
ಹೇಳ್ರಿ ಅದ.
ಆ ಹೆಣ್ಣು ಮಗಳಿಗೆ
ಹ್ಞೂ ರೀ.
ಒಟ್ಟ ಆರಾಮಿರುವುದಿಲ್ಲ.
ಹ್ಞೂ ರೀ.
ದವಾಖಾನೆಯನ್ನು ತೋರ್ಸ್ಯಾರ.
ಹ್ಞೂ ರೀ.
ಇಲ್ಲಿ
ಹ್ಞೂ ರೀ.
ಹೆಬ್ಬಳ್ಳಿ ಅಜ್ಜನ ಹತ್ರ ಬಂದಿಂದ
ಹ್ಞೂ ರೀ.
ಅವ್ರ ಬೂದಿ ನಂಬಕ
ಹ್ಞೂ ರೀ.
ಅದು ಯಾವುದೂ ಅಲ್ಲ,
ಹ್ಞೂ ರೀ.
ಅವರ ಮನೆಗೆ ಮಾಡಿಸಿದ್ದೈತಪ್ಪ,
ಯಜಮಾನ್ರ, ಹ್ಞೂ, ಹೇಳ್ರಿ ಅದ.
ಮನೆಗೆ ಮಾಡಿಸಿದ್ದೈತಿ. ಆ ಮನೆಗೆ ಬಂದೋಬಸ್ತ್ ಮಾಡ್ಕೊಂಡು
ಹ್ಞೂ. ಹ್ಞೂ ರೀ.
ಐದಮಾಸಿ ನನ್ನ ದರ್ಗಾ ಹತ್ತನ್ನ,
ಹ್ಞೂ ರೀ.
ಆಶೀರ್ವಾದ ಕಾಯಿ ಒಯ್ಯನ್ನ, ಸುವನ್ನ ನಡ್ಕೊ
ಹ್ಞೂ ರೀ. ಹ್ಞೂ. ಹ್ಞೂ ರೀ.
ಪ್ರಸಾದ್ ಕೊಡು.
ಹೇಳ್ರಿ ಯಜಮಾನ್ರ. ಹ್ಞೂ.
ಅವ್ರ ತಂದೆ ತಾಯಿ ಬಂದಾರಲ್ಲ,
ಹಾಂ, ಹೇಳಮ್ಮ. ಇಲ್ಲಿ ಬರ್ರಿ, ನೀವು ಬರ್ರಿ ಇಲ್ಲಿ. ಹ್ಞೂ.
ನೀನು ಏನೋ ಏನೋ ಭಾಳ ಇಟ್ಕೊಂಡು ಬಂದ್ಯಪ್ಪ.
ಹೌದನ್ರಿ ಅದರ ಇದು.
ಹುಬ್ಬಳ್ಳಿ ಹೆಣ್ಮಕ್ಳದು ಆರಾಮಿರೋದಿಲ್ಲ, ಹೆಣ್ಣು ಮಕ್ಕಳಿಗೆ ಆರಾಮಿಲ್ಲ, ಕಿರಿಕಿರಿ, ತಿಕ್ಕಾಟ, ಕದನ, ಹೌದನ?
ಹೌದು.
ನೀವು ಮನುಷ್ಯ ಮಾಡಿಕೊಂಡಿದ್ದು ಹೌದಾನೆ ಇದು?
ಹೌದು.
ಹ್ಞೂ, ಹೌದಂತ
ಹ್ಞೂ. ರಮಣಿ
ಹೇಳ್ರಿ ಅದು.
ಮಗ್ಗ
ಹ್ಞೂ ರೀ.
ಎರಡು ಹೆಣ್ಣಾಗ್ಯಾವಂತಪ್ಪ, ಗಂಡು ಫಲ ಇಲ್ಲ.
ಹ್ಞೂ ರೀ.
ಅಜ್ಜನ ಮುಂದೆ ಹೇಳಿದ್ರು.
ಹ್ಞೂ,
ಅಜ್ಜ ಅವರ ಬರ್ಬೇಕು, ಅವರ ಹತ್ಬೇಕು ಅಂತ ಹೇಳಿದ.
ಹೌದಲ್ರಿ?
ಹೌದು.
ಅವರವರು ಭೇಟಿ ಆಗ್ಬೇಕು ಅಜ್ಜರಿಗೆ ಅವರು.
ಹಾಂ.
ಹೇಳ್ರಿ ಅಜ್ಜ ಮುಂದೆ.
ಅಮಾಸಿ
ಹ್ಞೂ,
ಬಂದ ನನ್ನ ಆಶೀರ್ವಾದ ಕಾಯಿ ಹೊಡಿಯಣ್ಣ.
ಹಾಂ.
ಐದು ಅಮಾಸಿ ಹತ್ತನ
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕ್ರಿ ಪೊಲೀಸ್ ಸ್ಥಳಕ್ಕೆ.
ಹಾಂ.
ಅಜ್ಜರ ಕಾಯವರಿ ಹೊಲ ಇದ್ರೆ ಹೊಲಕ್ಕೆ ಮನೆಗೆ
ಹಾಂ. ಹಾಂ.
ಹತ್ತನ.
ಹತ್ರಿ, ದರ್ಗಾ ಹತ್ರಿ, ಐದು ಅಮಾವಾಸ್ಯೆ ನಡ್ಕೋಬೇಕಲ್ಲಿ.
ಹಾಂ. ಹಾಂ.
ಹ್ಞೂ
ಇವರು ಧಾರವಾಡಕ್ಕೆ ಅಜ್ಜಾರು ಬಂದ್ರಂದ್ರೆ
ಹ್ಞೂ,
ಹಾಂ.
ಮನೆಗೆ ಕರ್ಕೊಂಡು ಹೋಗ್ಬೇಕಪ್ಪ.
ಆಯ್ತು.
ಅಜ್ಜರು ಬಂದಿರ್ತಾರೆ, ಫೋನ್ ಮಾಡ್ತಾರೆ, ಅವಾಗ ಬಂದು ನೀವು ಕರ್ಕೊಂಡು ಹೋಗಿ ಮನೆಗೆ.
ಹಾಂ. ಹಾಂ.
ಅವ್ರವರ ಬರಲಿ, ನೀವರ ಕರ್ಕೊಂಡು ಹೋಗಲಿ,
ನೋಡಿ ಹ್ಯಾಂಗೆ ಮಾಡ್ತಾರೆ ನೋಡಿ. ಮತ್ತೆ
ಹಾಂ.
ಕರ್ಕೊಂಡು ಹೋಗ್ಬೇಕು.
ಸಪ್ರೇಟ್ ನೀವು ಕರ್ಕೊಂಡು ಹೋಗ್ಕೊಂಡು
ಹಾಂ.
ಆಮ್ಯಾಗ ನಿನ್ನೂ ಎಲ್ಲ ಥರದಿಂದ
ಹಾಂ.
ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತಾರೆ.
ಹಾಂ. ಬಾ.
ಬಾವಿ ಮುಂದಕ್ಕೆ
ರಮಣಿ
ಹೇಳ್ರಿ ಅಜ್ಜ.
ತಿಳಿಯನ್ನು ಮಗಳ
ಹ್ಞೂ ರೀ.
ನಿತ್ಯ ಮಗಲು ಕೂದಲ ಕತ್ತರಿಸಿದ್ರು.
ಹ್ಞೂ ಹ್ಞೂ
ಅಜ್ಜ ಕೈ ಹಿಡಿದು ನೋಡಿ ಆಕಿಗೆ ಏನಿದ್ದದ್ದು ಹೇಳ್ತಿದ್ದ.
ಹ್ಞೂ ರೀ.
ಗಂಡ
ಹ್ಞೂ ಹ್ಞೂ,
ನಿನ್ನ ಕೂಡ ನೀ ಅಂದ್ರೆ ಸೇರುದಿಲ್ಲ ಅಂದ್ರೆ ಏನಂದು, ನನ್ನ ಗಂಡ ನನ್ನಂತೆ ಅದಾನ ಅಂದ.
ಹೌದು ರೀ, ಜಾಗ ಕುಂತಾಗ ಅಂದ. ಹ್ಞೂ
ಇಲ್ಲೇ ಅವ ಬಂದ್ಗಳಕ್ಕ ನೀನು ಮೊದಲ ಮನೆಗೆ ಕರ್ಕೊಂಡು ಹೋರಿ ಅಂತ ಯಾಕೆ ಹೇಳಕತ್ತೀನಿ.
ಹ್ಞೂ ರೀ.
ಮನೆಗೆ ಕರ್ಕೊಂಡು ಹೋರಿ, ಅದಕ್ಕೆ ಮಾಡಿಸ್ಕೋರಿ, ಎಲ್ಲ ಥರದಿಂದ ನನ್ನ ಬೂದಿ ನಂಬ್ಕೊಂಡು ಹೋರಿ, ಕಲ್ಯಾಣ ಆಗುವಂಗೆ ನಾ ಆಶೀರ್ವಾದ ಮಾಡ್ತೀನಿ.
ಯಾರ ಮಾಡ್ತಾರೆ,
ಆಯ್ತು.
ಎಲ್ಲರೂ ಪೇಡ ತೆಗಿತಾರೆ ಅವರು,
ಆಯ್ತು.
ನಾ ಏನು ಹೇಳೋದು ಹೇಳ್ತೀನಿ, ಆಕಿದ ಕಲ್ಯಾಣ ಮಾಡ್ತೀನಿ.
ಆಯ್ತು. ಇನ್ನೊಬ್ಬಾಕಿ MSc ಓದ್ತಾಳೆ ರೀ. ಆಯ್ತು.
ಎಲ್ಲರೂ ಭೇಟಿ ಹಾಕಾರಲ್ಲಿ ಕರ್ಕೊಂಡು ಹೋಗ್ರಿ.
ಹಾಂ. ಆಯ್ತು.
ಹಾಂ,
ಅದ ನಾ ಹೇಳಿಬಿಟ್ಟೀನಿ. ಈಗ
ಈಗ ಅದ ಹೇಳ್ಯಾರ ಅವರು, ಅದ್ರ ಬಗ್ಗೆ ವಿಚಾರ
ಆಯ್ತು.
ಎಲ್ಲ ಥರದಿಂದನೂ ಕಲ್ಯಾಣ ಮಾಡ್ತೀನಿ.
ಮಾಡ್ತಾರೆ. ಹ್ಞೂ, ವಚನ ತೊಗೊಂಡ್ರೆ ಅಂದ್ಮೇಲೆ ಓದ್ಬೇಕು.
ನನ್ನ ಬೂದಿ ನಂಬಿ ನಡ್ಕೋರಿ, ಅಜ್ಜನ ಕರ್ಕೊಂಡು ಹೋರಿ.
ಆಯ್ತು.
ತೊಗೊಂಡವ್ರಿ ತೊಗೊಂಡವ್ರಿ.
ಆಯ್ತು.
ರಮಣಿ
ಹೇಳ್ರಿ.
ಈ ಹುಬ್ಬಳ್ಳಿ ಒಬ್ಬ ಬಂದ ಮಂಜುನ ದೋಸ್ತರು.
ಹುಬ್ಬಳ್ಳಿ. ಹೇಳ್ರಿ.
ಇವ ಮಾಡೋ ದಂಧ್ಯಾಗ ಇನ್ನೂ ಚಲೋ ಆಗಿಲ್ಲ ಅಂತ.
ಹ್ಞೂ ರೀ.
ಇವತ್ತ
ಹ್ಞೂ.
ಹೋಗಿ ಆ ಸಾಮಾನುಗಳನ್ನು ಇವತ್ತು ಪೂಜೆ ಮಾಡಂತ ಹೇಳು.
ಹ್ಞೂ ರೀ.
ಪೂಜೆ ಮಾಡಂತೇಳು, ಪೂಜೆ ಮಾಡ.
ಹ್ಞೂ ರೀ.
ಅದು ಯಾಕೆ ಚಲೋ ಆಗೋದಿಲ್ಲ, ಅದು ಯಾಕೆ ನೋಡುದಿಲ್ಲ, ನಮ್ಮ ಎಣ್ಣ ಹತ್ತುವಲ್ಲು ಅಂತಪ್ಪ.
ಯಾರು ಅವ್ರು ಎದ್ದು ನಿಂದ್ರಿ. ಹೌದಾನ?
42 ವಯಸ್ಸು
ಹ್ಞೂ ರೀ.
ಎಣ್ಣ ಹತ್ತುವಲ್ಲು.
ಈಗೇನು ಒಬ್ರು
ಮತ್ತು ನನ್ನ ಲೆಕ್ಕದಾಗ 41 42 ಐತಪ್ಪ, ಮತ್ತು ನಿಮ್ಮ ಲೆಕ್ಕದಾಗ ಏಟೈತೆ ಗೊತ್ತಿಲ್ಲ. ಆದರೂ ಕೂಡ ಏನತ್ತಿಲ್ಲ, ನನ್ನ ಬುದ್ಧಿ ನಂಬ. ಅಮಾಸಿ ಹತ್ತು ಆಶೀರ್ವಾದ ಕಾಯಿ ತೊಗೊಂಬಂದು ಮನ್ಯಾಗ ಕಟ್ಕೋ. ಇದು ಅಮಾಸಿ ಹತ್ತು.
ಅಲ್ಲಿ ಹೆಬ್ಬಳ್ಳಿಗೆ ಬಾ, ಒಂದು ಕಾಯಿ ತೊಗೊಂಬಾ. ಹೊಲ ಇದ್ರೆ ಹೊಲಕ್ಕೆ, ಮನೆಗೆ ಕೊಡೆ.
ಹೋಟೆಲ್
ಹೇಳ್ರಿ.
ಹೊರಗೋರಿ.
ಬಂದ್ ಮಾಡಿರಿ.
ಹೋಟೆಲ್ ಐತನಪ್ಪ.
ಹ್ಞೂ ರೀ.
ಕಾಯಿ ಓದ್ ಕಟ್ಟು.
ಹೌದಿಲ್ಲ, ಅಂಗಡಿ ಕಟ್ಟು.
ಆಶೀರ್ವಾದ ಕಾಯಿ ಓದ್ ಕಟ್ಟು
ಹ್ಞೂ.
ಮಾಡ್ಬೇಕಂತ ಹೇಳ.
ಹೌದನ?
ಹ್ಞೂ ರೀ.
ಹೌದಂತೆ.
ಡಾಕ್ಟರ್ ಬೆನ್ನು ಹತ್ತಿದ್ರೆ ಡಾಕ್ಟರ್ ಬೆನ್ನು ಹತ್ತಪ್ಪ,
ಹ್ಞೂ.
ಹ್ಞೂ.
ದವಾಖಾನಿ ಬೆನ್ನು.
ಹ್ಞೂ.
ಮತ್ತಿದು ಹೆಬ್ಬಳ್ಳಿ ಅಜ್ಜನ ಬೂದಿ ಬೆನ್ನು ಹತ್ತಿವಂದ್ರೆ ಬೂದಿ ಬೆನ್ನು ಹತ್ತು.
ಅಜ್ಜನ ಬೆನ್ನ ಹತ್ತೀವಿ ರೀ ಖರೆ ರೀ.
ಹಾಂ.
ಅದು
ಹ್ಞೂ ರೀ.
ನಿಂದು ಬಿದ್ದಾಗ
ಹ್ಞೂ ರೀ.
ಅದು ಕೂಡೈತಿ.
ಹ್ಞೂ ರೀ.
ಅದಕ್ಕೆ 21 ದಿವಸ ಮೂಕ್ ನೀರು ಮಾಡ್ಬೇಕು.
ಹ್ಞೂ ರೀ.
ಮಾಡ್ತೀಯಾ?